ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಗಿಡದಲ್ಲಿ ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಹೂವಾಗಬೇಕಾದ್ರೆ ಏನು ಮಾಡಬೇಕು, ಯಾವ ಗೊಬ್ಬರ ಹಾಕಬೇಕು, ಯಾವ ರೀತಿ ಹಾಕಬೇಕು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ನಾವು ಯಾವುದೇ ಗೊಬ್ಬರ ಹಾಕುವುದಕ್ಕಿಂತಲೂ ಮೊದಲು ನಾವು ಗಿಡದ ಬುಡವನ್ನು ನೀಟಾಗಿ ಬಿಡಿಸಬೇಕು. ಗಿಡದಲ್ಲಿ ಇದ್ದಂತಹ ಏನು ಕಸಕಡ್ಡಿಗಳನ್ನೆಲ್ಲ ಫಸ್ಟ್ ತೆಗಿಬೇಕು, ನಂತರ ನಾವು ಗೊಬ್ಬರಗಳನ್ನು ಹಾಕಬೇಕು. ನಾನಿಲ್ಲಿ ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಫಸ್ಟಾಗಿ ನಾನು ಬುಡದಲ್ಲಿರುವಂತಹ ಮೇಲ್ಭಾಗದ ಮಣ್ಣನ್ನೆಲ್ಲ, ಅಂದರೆ ಮಣ್ಣು ಮಿಶ್ರಿತ ಗೊಬ್ಬರ ಉಂಟು ನೋಡಿ, ಅದನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಎಷ್ಟು ಸಾಧ್ಯ ಉಂಟು ನೋಡಿ ಅಷ್ಟರವರೆಗೆ ನಾನು ತೆಗಿತೇನೆ. ಯಾಕಂತ ಹೇಳಿದರೆ ಈ ಬಾರಿ ನನ್ನ ಗಿಡವನ್ನು ನಾನು ರೀಪಾಟ್ ಮಾಡಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಣ್ಣನ್ನು ನಾನು ಜಾಸ್ತಿ ತೆಗಿತೇನೆ. ಸ್ವಲ್ಪ ಆದಷ್ಟು ನಿಧಾನವಾಗಿ ತೆಗೀರಿ, ಬೇರುಗಳಿಗೆ ಪೆಟ್ಟಾಗದಾಗೆ ನೋಡಿಕೊಂಡು ತೆಗೀರಿ. ಯಾಕಂತ ಹೇಳಿದರೆ ಎಷ್ಟು ದೊಡ್ಡ ಗಿಡ ಆದರೂ ಬೇರಿಗೆ ಸ್ವಲ್ಪ ಪೆಟ್ಟಾದರೆ ಗಿಡದ ಬೆಳವಣಿಗೆಯಲ್ಲಿ ಏನು ಸ್ವಲ್ಪ ಕುಂಠಿತ ಆಗ್ತದೆ. ಅದಕ್ಕೋಸ್ಕರ ಗಿಡಕ್ಕೇನೂ ಪ್ರಾಬ್ಲಮ್ ಆಗೋದಿಲ್ಲ, ಆದರೆ ಗಿಡದ ಬೆಳವಣಿಗೆ ತುಂಬ ನಿಧಾನವಾಗಿ ಬೆಳೀತಾ ಹೋಗ್ತದೆ. ಅದಕ್ಕೋಸ್ಕರ ಇನ್ನೊಂದೇನಂತ ಹೇಳಿದರೆ, ಈ ರೀತಿ ಮಣ್ಣನ್ನು ತೆಗೆಯುವಾಗ ನಿಮಗೆ ಆ ಎಷ್ಟು ನೀವು ಮಣ್ಣನ್ನು ತೆಗಿಲಿಕ್ಕಾಗ್ತದೆ ಅಷ್ಟು ತೆಗೀರಿ, ಆದರೆ ಬೇರು ಸಮ ಕಾಣುವವರೆಗೆ ತೆಗೀರಿ. ತೆಗೆದ ನಂತರ ಹಾಕಿ. ಆಗ ನಿಮ್ಗೆ ಏನಾಗ್ತದೆ ಅಂತ ಹೇಳಿದರೆ, ಆ ಗಿಡದ ಪ್ರತಿಯೊಂದು ಬೇರುಗಳು ಉಂಟಲ್ಲ, ಆ ಗೊಬ್ಬರಗಳನ್ನು ಹಿಂಡಿಯನ್ನು ಚೆನ್ನಾಗಿ ಹೀರ್ಕೊಂಡು ಗಿಡ ಬೇಗನೆ ಬೆಳೀತದೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡೋದು. ನಾನು ಯಾವಾಗಲೂ ಅಷ್ಟೇ ಏನು ಹಿಂಡಿಯನ್ನು ಹಾಕುವಾಗ ಇದೇ ರೀತಿ ಮಾಡೋದು. ಯಾಕಂತ ಹೇಳಿದರೆ ಅದು ಬೇಗ ನಮಗೆ ಅದರ ರಿಸಲ್ಟ್ ಸಿಗಬೇಕು, ಅದಕ್ಕೋಸ್ಕರ. ಸ್ನೇಹಿತರೆ, ಇಲ್ಲಿ ನೋಡಿ ನಾನು ಎಷ್ಟು ನಮಗೆ ಮಣ್ಣನ್ನು ತೆಗಿಲಿಕ್ಕೆ ಆಗ್ತದೆ ನೋಡಿ ಅಷ್ಟು ಮಣ್ಣನ್ನು ತೆಗಿತಾ ಇದ್ದೇನೆ. ನೀವು ಒಂದು ವೇಳೆ ರೀಪಾಟ್ ಮಾ ಈ ಗಿಡದ ಮಾಡಿದರೆ ಅದಕ್ಕೆ ಇಷ್ಟು ಮಣ್ಣು ತೆಗಿಬೇಕಂತ ಏನಿಲ್ಲ. ಒಂದು ಎರಡು ಲೇಯರ್ ಮಣ್ಣನ್ನು ತೆಗೆದು ಹಿಂಡಿ ಮತ್ತು ನೀವೇನನ್ನು ಹಾಕ್ತೇನೆ ನೋಡಿ ಅದನ್ನು ನೀವು ಹಾಕಿ ಮಣ್ಣು ಮುಚ್ಚಿದರೆ ಸಾಕು ಅಷ್ಟೇ ಸ್ನೇಹಿತರೆ. ನಾನು ರೀಪಾಟ್ ಮಾಡದೇ ಇರುವ ಕಾರಣ ಈ ಸಲ ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ಇದು ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಇಷ್ಟು ತೆಗೆದಿದ್ದೇನೆ. ಸುಮಾರು ನಾನೊಂದು ಇಡೀ ಪಾಟ್ ಮಣ್ಣಿತ್ತು, ಅದರಲ್ಲಿ ಮುಕ್ಕಾಲು ಪಾಟ್ ನಾನು ತೆಗೆದಿದ್ದೇನೆ ನೋಡಿ. ಇಷ್ಟು ನೀಟಾಗಿ ತೆಗ್ದು ತೆಗೆದಿದ್ದೇನೆ. ಇನ್ನು ನಾನು ತೆಗಿಲಿಕ್ಕೆ ಹೋಗೋದಿಲ್ಲ. ಇನ್ನು ನಾನು ಏನು ಹಿಂಡಿ ಮತ್ತು ಗೊಬ್ಬರದ ಮಿಶ್ರಣವನ್ನು ಹಾಕ್ತೇನೆ. ನಾನು ನೋಡಿ ಇಲ್ಲಿ ಒಂದು ಮುಕ್ಕಾಲು ಬಕೆಟಷ್ಟು ಮಣ್ಣನ್ನು ತೆಗೆದಿದ್ದೇನೆ ಸ್ನೇಹಿತರೆ. ನಂತರ ಇಲ್ಲಿ ನಾನು ಹಿಂಡಿಯ ಬಳಕೆಯನ್ನು ಹಾಕ್ತಾ ಇದ್ದೇನೆ ಇವತ್ತು. ಹಿಂಡಿ ಇದು ನೆಲಕಡಲೆಯ ಹಿಂಡಿ, ಇದು ಚಿಪ್ಸ್ ರೂಪದಲ್ಲಿ ಸಿಗ್ತದೆ, ಹಾಗೆ ಪುಡಿ ರೂಪದಲ್ಲೂ ಕೂಡ ಸಿಗ್ತದೆ. ನಾನು ಚಿಪ್ಸ್ ರೂಪದಲ್ಲಿ ಇದ್ದದನ್ನು ತಗೊಂಡು ಬಂದಿದ್ದೇನೆ. ಸುಮಾರು ನಾನು ಹದಿನೈದು ಕೆ ಜಿ ಆಗುವಷ್ಟು ತಗೊಂಡಿದ್ದೇನೆ ನನ್ನ ಐವತ್ತು ಗಿಡಗಳಿಗೆ. ಇದನ್ನು ನಾನು ಸ್ವಲ್ಪ ಏನು ಪುಡಿ ಪುಡಿ ಮಾಡ್ತೇನೆ. ಆದಷ್ಟು ಕೈಯಲ್ಲಿ ಮಾಡ್ತಾ ಇದ್ದೇನೆ, ಆದರೆ ಅದು ಕೈಯಲ್ಲಿ ಅಷ್ಟು ಪುಡಿ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಒಂದು ಕಲ್ಲಿನ ಸಹಾಯದಿಂದ ಅದನ್ನು ಸ್ವಲ್ಪ ಪುಡಿ ಮಾಡಿದೆ, ತುಂಬ ಅಲ್ಲ, ಸ್ವಲ್ಪ ಸ್ವಲ್ಪ. ಯಾಕಂತ ಹೇಳಿದರೆ ದೊಡ್ಡ ದೊಡ್ಡದು ಪೀಸ್ ಇರ್ತದೆ, ಅದಕ್ಕೋಸ್ಕರ. ನಂತರ ಇಲ್ಲಿ ನಾನು ನೋಡಿ ಮಣ್ಣನ್ನೆಲ್ಲ ತೆಗೆದ ನಂತರ ನನ್ನ ಒಂದು ಕೈಯ ಕೈಯಲ್ಲಿ ಮೂರು ಮುಷ್ಟಿ ಆಗುವಷ್ಟು ನಾನು ಈ ಹಿಂಡಿಯನ್ನು ಹಾಕ್ತೇನೆ. ಒಂದು ಪಾಟಿಗೆ ಸುಮಾರು ಮೂರು ಮುಷ್ಟಿ ಆಗುವಷ್ಟು ನಾನು ಹಿಂಡಿಯನ್ನು ಹಾಕ್ತೇನೆ ನೋಡಿ. ಸುತ್ತ ಬುಡದ ಸುತ್ತ ಮತ್ತು ಏನು ಎಲ್ಲಿ ಕೂಡ ಸ್ವಲ್ಪನೂ ಗ್ಯಾಪು ಬಿಡದೆ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಹಾಗೇನೆ ಹಾಕಿ ಸ್ವಲ್ಪ ಜಾಸ್ತಿ ಹಾಕಿ ಆಯಿತಾ, ನಮಗೆ ಬೇಗನೆ ರಿಸಲ್ಟ್ ಬರ್ತದೆ. ಹಾಗೆ ನಾನಿಲ್ಲಿ ದನದ ಒಣ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಅದು ಕೂಡ ಅಷ್ಟೇ ಗಿಡಗಳಿಗೆ ತುಂಬ ಒಳ್ಳೆಯದು. ನಾನು ತುಂಬ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಹಿಂಡಿ ಹಾಕಿದ ನಂತರ ಇಲ್ಲಿ ನಾನು ಏನು ಏನು ಒಣ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಎಷ್ಟು ಬೇಕಾದರೂ ಒಣ ಗೊಬ್ಬರವನ್ನು ಹಾಕ್ಬೋದು, ಸ್ವಲ್ಪ ಹೆಚ್ಚು ಹಾಕಿ, ಕಡಿಮೆ ಹಾಕಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಮೂರರಿಂದ ಐದು ಮುಷ್ಟಿಯವರೆಗೆ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಗೊಬ್ಬರ ಹಾಕಿ ಮಣ್ಣು ಮುಚ್ಚೋದು ಅಷ್ಟೇ. ಇಲ್ಲಿ ಒಂದು ವೇಳೆ ನೀವು ಹಿಂಡಿ ಹಾಕಿದ ನಂತರ ನಿಮ್ಮ ಹತ್ರ ಒಣ ಗೊಬ್ಬರ ಇಲ್ಲದೇ ಇದ್ದಲ್ಲಿ ನೀವು ಕಾಂಪೋಸ್ಟ್ ಹಾಕ್ಬೋದು. ಅನ್ನಪೂರ್ಣ, ಪಂಚಮಿ ಅಥವಾ ಯಾವುದು ನಿಮ್ಮ ಹತ್ರ ಕಾಂಪೋಸ್ಟ್ ಇದೆ ಆ ಕಾಂಪೋಸ್ಟನ್ನು ಹಾಕಿ. ನಾನು ಕಾಂಪೋಸ್ಟ್ ಬಳಸೋದು ತುಂಬಾ ಕಡಿಮೆ, ಗೊಬ್ಬರವನ್ನೇ ಹಾಕೋದು. ಗೊಬ್ಬ ಹಿಂಡಿ ಮತ್ತು ಗೊಬ್ಬರ ಮಿಶ್ರಣ ಹಾಕಿ ಒಂದೇ ರೀತಿ ಗಿಡದ ಬುಡಕ್ಕೆ ಹಾಕಿದ ನಂತರ ನಾವೇನು ಮೊದಲನೇ ಬಾರಿಗೆ ಮಣ್ಣನ್ನು ತೆಗೆದಿಟ್ಟಿವಿ ನೋಡಿ, ಅದೇ ಮಣ್ಣನ್ನು ನಾನು ಇಲ್ಲಿ ಹಾಕಿರ್ತೀನಿ. ಯಾಕಂತ ಹೇಳಿದರೆ ಅದರಲ್ಲಿ ಆಲ್ರೆಡಿಯಾಗಿ ಗೊಬ್ಬರ ಇರ್ ಮಣ್ಣು ಮತ್ತು ಗೊಬ್ಬರ ಮಿಶ್ರವಾಗಿರ್ತದೆ. ಹಾಗಾಗಿ ನಾನು ಅದೇ ಮಣ್ಣನ್ನು ಹಾಕ್ತೇನೆ. ಇಲ್ಲ ನಿಮ್ಮ ಹತ್ರ ಹೊಸ ಮಣ್ಣಿದೆ ಅಥವಾ ಬೇರೆ ಜಾಸ್ತಿ ಗೊಬ್ಬರ ಹಾಕ್ತೇನೆ ಅನ್ನೋ ಹಾಗಿದ್ದರೂ ಹಾಕ್ಬೋದು ಸ್ನೇಹಿತರೆ, ಏನು ಪ್ರಾಬ್ಲಮ್ ಇಲ್ಲ. ತುಂಬ ಚೆನ್ನಾಗಿ ಏನು ಗಿಡ ಬೆಳೀತದೆ. ಇದು ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ, ಗಿಡ ಎಷ್ಟು ಚೆನ್ನಾಗಿ ಚಿಗುರಿಟ್ಟಿದೆ ಎಂದು ನಾನು ನೆಕ್ಸ್ಟ್ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ನೆಲಕಡಲೆಯ ಹಿಂಡಿ ಯಾಕೆ ಹಾಕುವುದಂತ ಹೇಳಿದರೆ, ನಮ್ಮ ಗಿಡ ಎಷ್ಟೇ ಕುಂಠಿತವಾಗಿದ್ದರೂ ಅಥವಾ ಬೆಳವಣಿಗೆಯೇ ಇಲ್ಲದ ಗಿಡಗಳಿಗೂ ಹಾಕಿದರೂ ಚೆನ್ನಾಗಿ ಚಿಗುರಿಟ್ಟು ಆ ಚಿಗುರಲ್ಲಿ ಮೊಗ್ಗೆಲ್ಲ ಬಂದು ಗಿಡ ತುಂಬ ಹೂವಾಗ್ತದೆ. ಇದೊಂದು ಹಂಡ್ರೆಡ್ ಪರ್ಸೆಂಟ್ ಅಂತಲೇ ಹೇಳ್ಬೋದು. ಆದರೆ ನೆಲಕಡಲೆ ಹಿಂಡಿಯನ್ನು ಯಾವ ಸಂದರ್ಭದಲ್ಲಿ ಹಾಕಬೇಕು, ಯಾವ ಸಂದರ್ಭದಲ್ಲಿ ಹಾಕಬಾರ್ದು ಅನ್ನೋದೊಂದು ನಮಗೆ ಗೊತ್ತಿರಬೇಕು ಸ್ನೇಹಿತರೆ. ನೆಲಕಡಲೆ ಹಿಂಡಿಯನ್ನು ಮಳೆ ಬರುವ ಸಂದರ್ಭದಲ್ಲಿ ನಾವು ಹಾಕಲೇಬಾರ್ದು. ಯಾವಾಗ ಮಳೆ ಸಂಪೂರ್ಣವಾಗಿ ನಿನ್ ನಿನ್ ನಿಲ್ತದೆ ನೋಡಿ, ಆ ನಂತರ ನಾವು ನೆಲಕಡಲೆ ಹಿಂಡಿ ಅಥವಾ ಯಾವುದೇ ಹಿಂಡಿಯ ಬಳಕೆಯನ್ನು ಹಾಕಬೇಕು. ಯಾಕಂತ ಹೇಳಿದರೆ ಮಳೆಯ ನೀರಲ್ಲಿ ಕೊಳೆತು ಹೋದರೆ ಅದರಲ್ಲಿ ಹುಳ ಆಗಿ ನಮ್ಮ ಗಿಡ ಡ್ಯಾಮೇಜ್ ಆಗ್ತದೆ, ಹಾಳಾಗ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು ಅಷ್ಟೇ, ಇನ್ನೇನಿಲ್ಲ. ಇದೇ ನಾವು ಬೇಸಿಗೆ ಕಾಲದಲ್ಲೆಲ್ಲ ಹಾಕಿದರೆ ಮಣ್ಣು ಮುಚ್ಚಿ ಅದಕ್ಕೆ ಡೈಲಿ ನಾವು ನೀರು ಹಾಕಿದರೆ ಅದು ಅಲ್ಲೇ ಕುಳ್ತುಂಟಲ್ಲ, ಒಂದು ಸುಮಾರು ನಿಮಗೆ ಹದಿನೈದು ದಿನ ಬಿಟ್ಟು, ಹದಿನೈದು ಅಥವಾ ಒಂದು ಇಪ್ಪತ್ತು ದಿನ ಬಿಟ್ಟು ಗಿಡ ನೋಡುವಾಗ ನೀವು ಎಲ್ಲೆಲ್ಲ ಗಿಡಗಳನ್ನು ಟ್ರಿಮ್ ಮಾಡಿದ್ದೀರಿ ಅಲ್ಲೆಲ್ಲ ನಿಮ್ಮ ಗಿಡದಲ್ಲಿ ಚಿಗುರು ಬಂದು ಆ ಚಿಗುರಲ್ಲಿ ಮೊಗ್ಗಿಡ್ತದೆ ನೋ ಮೊಗ್ಗಿಡ್ತದೆ. ಇದು ಹಂಡ್ರೆಡ್ ಪರ್ಸೆಂಟು ಇದು ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಹಾಗಂತ ಹೇಳಿ ನೀವು ಸ್ವಲ್ಪ ಸ್ವಲ್ಪ ಒಂದು ಮುಷ್ಟಿಯಷ್ಟೆಲ್ಲ ಹಿಂಡಿ ಹಾಕಿದರೆ ಸಾಕಾಗೋದಿಲ್ಲ, ದೊಡ್ಡ ಗಿಡ ಅಲ್ಲ, ಸಣ್ಣ ಗಿಡ ಆದರೆ ಸಾಕಾಗ್ತದೆ. ಒಂದು ವರ್ಷದ ಒಳಗಿನ ಗಿಡ ಆದರೆ ಸಾಕಾಗ್ತದೆ. ಆದರೆ ಇದು ದೊಡ್ಡ ಗಿಡ ಆಗಿರೋದ್ರಿಂದ ಸುಮಾರು ಮೂರು ಮುಷ್ಟಿ ಅಂತೂ ಹಾಕಲೇಬೇಕು ಕಂಪಲ್ಸರಿ. ಮೂರು ಮುಷ್ಟಿಗಿಂತ ಜಾಸ್ತಿ ಹಾಕಿದರೆ ತೊಂದರೆ ಇಲ್ಲ, ಆದರೆ ಮೂರು ಮುಷ್ಟಿ ಅಂತೂ ಹಾಕಲೇಬೇಕು. ಮತ್ತು ಗೊಬ್ಬರ ಗೊಬ್ಬರ ಹಟ್ಟಿ ಗೊಬ್ಬರ ಎಷ್ಟು ಬೇಕಿದ್ರೂ ಹಾಕ್ಬೋದು. ಅದನ್ನು ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಬೇಕು, ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಬಾರ್ದು ಅಂತ ಏನಿಲ್ಲ. ನಿಮಗೆ ಎಷ್ಟು ಇದೆ ಸಾಧ್ಯ ಇದೆ ನೋಡಿ, ಅಷ್ಟು ಅಷ್ಟರ ಮಟ್ಟದಲ್ಲಿ ನೀವು ಹಾಕ್ಬೋದು ಸ್ನೇಹಿತರೆ. ನಂತರ ನೀವು ಮಣ್ಣು ಮುಚ್ಚಲೇಬೇಕು. ಇನ್ನೊಂದು, ಹಿಂಡಿ ಹಾಕಿದ ನಂತರ ಮಣ್ಣನ್ನು ಮುಚ್ಚಲೇಬೇಕು ಸ್ನೇಹಿತರೆ. ಇಲ್ಲ ಅಂದರೆ ಗಿಡದಲ್ಲಿ ಫಂಗಸ್ ಬಂದು ಗಿಡ ಬೇಗನೆ ಹಾಳಾಗ್ತದೆ. ಅದು ಖಂಡಿತವಾಗಿಯೂ ಅದು ನೀವು ಮಣ್ಣು ಮುಚ್ಚದಿದ್ದರೆ ನಿಮ್ಮ ಗಿಡ ಹಾಳಾಗ್ತದೆ ಅಷ್ಟೇ. ಅದಕ್ಕಿಂತ ಮೇಲೂ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಒಂದು ಸಲ ನಾನು ಹಾಗೇನೆ ಮಾಡಿದ್ದೇನೆ, ಅದು ಹಿಂಡಿಯನ್ನು ಹಾಕಿ ಮಣ್ಣನ್ನು ಮುಚ್ಚಲಿಲ್ಲ. ಹಾಗಾಗಿ ನನ್ನ ಗಿಡ ತುಂಬಾ ಪ್ರಾಬ್ಲಮ್ ಆಯಿತು. ಹುಳ ಆಗಿ ಆಗ್ಬೋದು, ವೈಟ್ ಫ್ಲೈಸ್ ಆಗ್ಬೋದು, ಅಥವಾ ಅದರಲ್ಲಿ ಫಂಗಸ್ ಎಲ್ಲ ಬರ್ತದೆ. ಹಾಗಾಗಿ ನೀವು ಮಣ್ಣನ್ನು ಮುಚ್ಚಲೇಬೇಕು. ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ಹಿಂಡಿ ಹಾಕಿದ ನಂತರ ಒಂದು ನೀರು ಹಾಕ್ತಾ ಇರ್ತೇವೆ ನೋಡಿ ನಾವು, ಇಡೀ ಹಿಂಡಿ ನೀ ಅದು ನಾವು ನೀರು ಹಾಕ್ತಾ ಹಾಕ್ತಾ ಹೋದಾಗೆ ಅದು ಕೊಳೆಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೆಲವೊಂದು ಗಿಡದ ಬುಡದಲ್ಲಿ ಅಲ್ಲಿ ಫಂಗಸ್ ಬ ಬಂದಾಗೆ ಆಗ್ತದೆ. ಆವಾಗ ನೀವು ಏನು ಮಾಡಬೇಕಂತ ಹೇಳಿದರೆ, ಅದನ್ನೊಮ್ಮೆ ಜಸ್ಟ್ ಡೀಪಾಗಿ ಅಲ್ಲ, ಸ್ವಲ್ಪ ಕೈಯಲ್ಲಿ ಆ ಗೊಬ್ಬರವನ್ನು ಸ್ವಲ್ಪ ಮೇಲಿದ್ದ ಗೊಬ್ಬರವನ್ನು ಕೆಳಗೆ ಮಾಡಬೇಕು, ಕೆಳಗಿದ್ದ ಗೊಬ್ಬರವನ್ನು ಮೇಲೆ ಮಾಡಬೇಕು. ಜಸ್ಟ್ ಕೈಯಲ್ಲಿ ತಿರುಗಿಸಿದರೆ ಸಾಕು. ಏನು ತುಂಬ ಏನು ಮಾಡಬೇಕು, ಏನು ಆಳವಾಗಿ ನಾನು ಆಗ ಮಣ್ಣು ತೆಗೆದು ನಾನು ನಿಮಗೆ ತೋರಿಸಿದೆ ನೋಡಿ, ಆ ರೀತಿಯೆಲ್ಲ ಮಾಡಬೇಕಂತೇನಿಲ್ಲ. ಜಸ್ಟ್ ಕೈಯಲ್ಲೇ ಒಂಚೂರು ಆ ಕಡೆ ಈ ಕಡೆ ಮಣ್ಣನ್ನು ಮಾಡಿದರೆ, ಮೇಲ್ಭಾಗದ ಮಣ್ಣನ್ನು ಸ್ವಲ್ಪ ಕೆಳಭಾಗ, ಕೆಳಭಾಗದ ಮೇಲ್ಭಾಗ ಮಾಡಿದರೆ ಸಾಕು. ಜಸ್ಟ್ ಸ್ಪ್ರೆಡ್ ಮಾಡಿದರೆ ಸಾಕು ಸ್ನೇಹಿತರೆ. ಇದೊಂದು ನೆನಪಿರಲಿ. ಕೆಲವೊಂದು ಗಿಡದಲ್ಲಿ ಫಂಗಸ್, ಬುಡದಲ್ಲಿ ಫಂಗಸ್ ಬಂದಾಗೆ ಆಗ್ತದೆ. ಆವಾಗ ಈ ರೀತಿ ಮಾಡಿ, ಆವಾಗ ನಿಮಗೆ ಏನು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಜಸ್ಟ್ ಗಿಡಕ್ಕೆ ಏನು ಹಿಂಡಿ ಹಾಕಿದ ನಂತರ ಮಾತ್ರ ಡೈಲಿ ಗಿಡಗಳಿಗೆ ನೀರು ಹಾಕಬೇಕು. ತುಂಬ ಓವರ್ಲೋಡ್ ನೀರು ಹಾಕಲಿಕ್ಕೆ ಹೋಗಬೇಡಿ. ಹಾಕಿದಂತಹ ಹಿಂಡಿಯ ಮಿಶ್ರಣ ಎಲ್ಲ ಉಂಟಲ್ಲ, ಏನು ನಿಮ್ಮ ಅದು ಪಾಟಲ್ಲಿ ಇಳಿದು ಹೋಗ್ತದೆ. ನೀರು ಹಾಕುವಾಗ ಜಾಸ್ತಿಯಾಗಿ ಇಳಿದು ಹೋಗೋದಾಗೆ ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಡ್ರಾಪ್ಸ್ ಡ್ರಾಪ್ಸ್ ಇಳಿದು ಹೋದರೆ ಪರವಾಗಿಲ್ಲ, ತುಂಬಾ ನೀರು ಹಾಕಲಿಕ್ಕೆ ಹೋಗಬೇಡಿ. ತುಂಬ ನೀರು ಇಳಿದು ಹೋಗೋದಾಗೆ ನೋಡ್ಕೊಳ್ಳಿ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಹಾಕಿದ ಗೊಬ್ಬರ ಎಲ್ಲ ಜ್ಯೂಸಿಯಾಗಿ ಹೊರಗಡೆ ಹೋಗ್ತದೆ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಇಷ್ಟೇ ಸ್ನೇಹಿತರೆ, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಸ್ನೇಹಿತರೆ, ನಾನು ಅಲ್ಲಿ ನಿಮಗೆ ಉತ್ತರಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.